ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕ ಶೇಖರಾಂ ಸ್ಮಿತಮುಖೀ ಮಾಪೀನ ವಕ್ಷೋರುಹಾಂ ಪಾಣಿಭ್ಯಾಂ ಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಂ ಅಂಬಿಕಾಂ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ನಿರಾಭಾರಿ ದೇಶಿಕೋತ್ತಮ ಭಗವತ್ಪೂಜ್ಯ ಪಾದ ಆಚಾರ್ಯ ಆದಿಶಂಕರರನ್ನ ಹೃದಯ ಪದ್ಮಾಂಗರದಲ್ಲಿ ಸ್ಮರಣೆಯನ್ನ ಮಾಡಿ, ಯತಿಕುಲ ತಿಲಕ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಕಲ ಮತೋದ್ಧಾರಕ ಸಿದ್ಧಾರೂಢಜ್ಜನ ದಿವ್ಯಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಸ್ಥಿತಪ್ರಜ್ಞಾ ಮಹಾಮೌನ ಯೋಗಿ ಗುರುನಾಥಾರೂಢರನ್ನ, ಸದ್ಗುರು ಷಣ್ಮುಖಾರೂಢ ಮಹಾಸ್ವಾಮಿಗಳವರನ್ನ, ಅಕಲಂಕ ವೇದಾಂತಿ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜನವರನ್ನ, ಎನ್ನ ಆತ್ಮಕಲ್ಯಾಣಕರ್ತೃ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಅಭಿನವ ಅಪ್ಪಾಜಿಯವರ ದಿವ್ಯ ಸನ್ನಿಧಿಗೆ ಮನಸ್ಸಾನಮಿಸಿ, ಸುಕ್ಷೇತ್ರ ಯಬರಟ್ಟಿಯಲ್ಲಿ ನಡೆದಿರ್ತಕ್ಕಂಥ ಆರೂಢ ಜ್ಯೋತಿ ಶಾಂತಾಶ್ರಮದ ಈ ನೂತನ ಅಭಿನವ ಶ್ರೀ ಮಂಟಪದ ಲೋಕಾರ್ಪಣೆ ಸಮಾರಂಭದ ಈ ಬ್ರಹ್ಮ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಸಿಂಹಾಸನಾರೂಢರಾಗಿ ನಮ್ಮ ನಿಮ್ಮೆಲ್ಲರನ್ನ ಅನುಗ್ರಹಿಸುತ್ತಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತ ಕೇಸರಿ ಜಗದ್ಗುರು ಅಪ್ಪಾಜಿಯವರ ಶ್ರೀ ಚರಣಾರವಿಂದಗಳಿಗೆ ಶ್ರೀ ಸಾಷ್ಟಾಂಗ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ನೇತೃತ್ವ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಪರಮಪೂಜ್ಯ ಹಳಕಟ್ಟಿಯ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಕಗಲಗುಂಬದ ಪರಮಪೂಜ್ಯ ಸದ್ಗುರುಗಳವರನ್ನು ಮೊದಲುಗೊಂಡು ವೇದಿಕೆ ಮೇಲೆ ಆಸೀನರಾದ ಸರ್ವ ಪೂಜ್ಯರ ಶ್ರೀ ಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಆಗಮಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣ ಶಿವಶರಣ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ. ಸ್ವಲ್ಪ ನಮ್ಮ ಸೇವಾದವರು ಯಾರಾದ್ರಿಲ್ಲ, ಮಠದವರು, ಸಿಬ್ಬಂದಿ ವರ್ಗ, ದಯಮಾಡಿ ಹುಡುಗರನ್ನು ಶಾಂತ ಕೂಡಿಸ್ರಿ. ಇನ್ನೂ ಅನೇಕ ಪರಮ ಪೂಜ್ಯರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಉಪದೇಶವನ್ನ ನೀಡುವವರಿದ್ದಾರೆ. ಇವತ್ತಿನ ಅಧಿಕರಣ ವಿಷಯ ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಭಕ್ತಿಯ ಕುರಿತಾಗಿ ಅಧಿಕರಣ ವಿಷಯವನ್ನ ಇರಿಸಿಕೊಂಡು ಇಲ್ಲಿಯ ಪರ್ಯಂತರವಾಗಿ ಎಲ್ಲ ಪೂಜ್ಯರು ಬಹು ಸುಂದರವಾಗಿ ತಿಳಿಯಪಡಿಸ್ತಾ ಬಂದಿದ್ದಾರೆ. ನಾವು ಮಾಡುವಂತಹ ಭಕ್ತಿ ಅದು ಹೇಗಿರಬೇಕಪ್ಪ ಅಂತ ಕೇಳಿದ್ರೆ ಅನುಪಮ ಇರಬೇಕು, ಜೊತೆಗೆ ಅಚಲವಾಗಿರಬೇಕು. ಅನುಪಮ ಅಂತಂದ್ರೆ ಏನು?
ಉಪಮಾ ಅಂದ್ರೆ ಏನು? ಒಂದ್ ರಂಗ್ ಮತ್ತೊಂದ್ ಐತಂತ ಹೇಳೋದು, ಅದಕ್ಕೆ ಸಜಾತಿ ಅಂತನೂ ಕರೀತಾರ. ಈಗ ಯಾರೋ ಒಂದು 100 ಪತ್ರಿ ಏರಿಸ್ತಾರಂತ ಇಟ್ಕೋರಿ ಲಿಂಗದ ಮ್ಯಾಗ. ಅದನ್ನ ನೀವು ಟಿವ್ಯಾಗ ಎಲ್ಲೋ ನೋಡಿದ್ರಿ, ಅವ 100 ಏರ್ಸಿದ್ರೆ ಏನಾತ್ರಿ, ನಾನು 1000 ಏರಿಸ್ತೀನಿ ಅಂತ ತಿಳ್ಕೊಂಡು ಪಟ ಪಟ ಗಿಡ ಕತ್ತರಿಸ್ಕೊಂಡ್ ಬಂದು 1000 ಏರಿಸಿಬಿಟ್ರ ಇದಕ್ಕ ಅನುಪಮ ಭಕ್ತಿ ಅನ್ನೋದಿಲ್ಲ, ಇದಕ್ಕೆ ಉಪಮಾ ಭಕ್ತಿನ ಅಂತಾರ. ಯಾಕ ಅವ 100 ಏರ್ಸಿರ್ಬೇಕು, ನೀ 1000 ಏರ್ಸಿರ್ಬೇಕು. ಅವ 100 ಏರ್ಸೋದ್ ನೋಡೇ ನೀ 1000 ಏರ್ಸಿರ್ಬೇಕಲ್ಲ. ನಿನಗ ಸ್ವತಂತ್ರ ತಿಳಿದ ನೀ ಏರ್ಸೇನ 1000 ಏರ್ಸಿಲ್ಲ. ಮತ್ತೊಬ್ಬರು ಮಾಡುವಂತಹ ಆಚರಣೆ ನೋಡಿ ನಾವು ಮಾಡುವಂತಹ ಭಕ್ತಿ ಅದು ಅನುಪಮ ಭಕ್ತಿ ಅಂತ ಹೇಳಿಸ್ಕೊಳ್ಳೋದಿಲ್ಲ, ಅದು ಉಪಮಾ ಭಕ್ತಿ ಅಂತ ಹೇಳಿಸ್ಕೊಳ್ತದೆ. ಮತ್ತ ಅನುಪಮ ಭಕ್ತಿ ಹೆಂಗಿರ್ತದ್ರಿ ಅಂತ ಕೇಳಿದ್ರೆ, ಇವನಂಗ ಭಕ್ತಿ ಮಾಡೋ ಮತ್ತೊಬ್ಬರ ಇಲ್ಲಿ ಬಿಡ್ರಿ ಅಂತಿರ್ತಾರ ನೋಡ್ರಿ ಊರಾಗ, ಅದಕ್ಕೆ ಅನುಪಮ ಭಕ್ತಿ ಅಂತಾರ. ಅವ್ರಂಗ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಇದ್ದ ಊರಾಗ ಒಂದಿನ ಭಗವಂತ ಕೈ ಮುಗಿತಿದ್ದಿಲ್ಲ, ಗುಡಿಗೆ ಕಾಯಿ ಒಯ್ತಿದ್ದಿಲ್ಲ, ಊದಿನ ಕಡ್ಡಿ ಒಯ್ತಿದ್ದಿಲ್ಲ, ಸ್ನಾನ ಯಾವಾಗಾರ ಮಾಡ್ತಿದ್ದ, ಒಮ್ಮೆ ಮಾಡ್ತಿದ್ದಿಲ್ಲ. ಆದ್ರೆ ಅದ ದೇವಸ್ಥಾನದ ಮುಂದೆ ಮಠದ ಮುಂದೆ ಅಡ್ಡಾಡ್ಕೋತಿರ್ತಿದ್ದ. ದೇವ್ರನ್ನ ಒಂದ್ 2 ನಿಮಿಷ ಕಣ್ತುಂಬ ನೋಡ್ತಿದ್ದ, ಸುಮ್ಮನ ಹಂಗ ಉನ್ಮತ್ತರಂತೆ ಹುಚ್ಚರಂತೆ ಅಡ್ಡಾಡ್ಕೊಂತ ಹೋಗ್ಬಿಡ್ತಿದ್ದ. ತಿಳಿದಂಥವ್ರು ಜ್ಞಾನಿಗಳು ಇವ ನಿಜವಾಗ್ಲೂ ಭಗವಂತನ ಭಕ್ತಿ ಮಾಡ್ತಾನೋ ಇಲ್ಲೋ ಅನ್ನೋದನ್ನ ಕಂಡು ಹಿಡಿತಾರೆ. ಆದ್ರೆ ನಮ್ಮ ನಿಮ್ಮಂಥವ್ರು ಅದನ್ನು ಗುರುತಿಸಕ್ ಸಾಧ್ಯ ಇಲ್ಲ. ಮತ್ತ ಅವ ನೋಡಿ ಹೋದ ಇದ್ರ ಅರ್ಥ ಏನ್ರಿಪ್ಪ ಅಂತ ಕೇಳಿದ್ರ, ಅವ ಭಲೆ ಊದಿನ ಕಡ್ಡಿ ಹಚ್ಚಿರ್ಲಿಕ್ಕಿಲ್ಲ, ದೀಪ ಹಚ್ಚಿರ್ಲಿಕ್ಕಿಲ್ಲ, ಆದ್ರ ಭಾವದೊಳಗ ಭಗವಂತನ ಸ್ಮರಣೆಯನ್ನ, ಚಿಂತನೆಯನ್ನ, ಗುಣಗಾನವನ್ನ ಆತ ಸದಾವಕಾಲ ಮಾಡ್ಕೊಂತ ಇರ್ತಾರ. ಇದಕ್ಕೆ ಅನುಪಮ ಭಕ್ತಿ ಅಂತ ಕರಿಬೇಕು. ಅವ ಭಾವದೊಳಗಾರ ಮಾಡಾಕತ್ತ. ನಾವು ಜಗತ್ತಿಗೆ ತೋರ್ಸೋ ಸಲುವಾಗಿ ನಾವೇನ್ ಮಾಡಾಕ್ತೇವೆ? ಸಿಕ್ಕಂಗ ಪತ್ರ ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಇದೀಗ ತಾನೇ ವೇದಿಕೆಗೆ ದಯಮಾಡಿಸಿರ್ತಕ್ಕಂಥ ಪರಮ ಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪಿ ಶೇಗುಣಶಿಯ ಪರಮ ಪೂಜ್ಯ ಸದ್ಗುರು ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಯಬರಟ್ಟಿಯ ಸಮಸ್ತ ಸದ್ಭಕ್ತರ ವತಿಯಿಂದ ಈ ವೇದಿಕೆಗೆ ತುಂಬು ಹೃದಯದಿಂದ ಅವರಿಗೆ ಪರಮ ಪೂಜ್ಯರಿಗೆ ಸ್ವಾಗತವನ್ನು ಮಾಡ್ತೇವೆ.
ಮಾರುತಿ ಗಲ್ಗಲಿ ಅವರು ಪರಮ. ನಮ್ಮ ಭಕ್ತಿಯು ಸಹಿತ ಹೆಂಗಿರ್ಬೇಕು ಅಂತ ಕೇಳಿದ್ರೆ ಏಕನಿಷ್ಠಾರೂಪವಾಗಿ ಅಲುಗಾಡದ ಹಾಗೆ ಇರಬೇಕು ಅಂತ ಹೇಳ್ಕೊಂಡು ಬರ್ತಾರೆ. ದೇವ್ರ ಕೊಡೋ ಟೈಮ್ದಾಗ ನಿಮ್ಮ ಪ್ರಾರಬ್ಧಕ್ಕೆ ಅನುಸಾರ ಎಲ್ಲ ಕೊಡ್ತಿರ್ತಾನ. ದೇವ್ರ ನಮ್ಮ ಮ್ಯಾಲ ಕಣ್ಣು ತೆಗೆದು ನೋಡ್ರಿ ಅಂತ ತಿಳ್ಕೊಂಡು ನೀವು ಅಂತಿರ್ತೀರಿ. ದೇವ್ರಿಗೆ ನಾನಾ ಪ್ರಕಾರದ ಎಡಿಗಳನ್ನ ಹಿಡಿತೀರಿ, ಸೀರೆ ಉಡಿಸ್ತೀರಿ, ಹೂವಿನ ಅಲಂಕಾರ ಮಾಡ್ತೀರಿ. ಅದ ನಿಮ್ಮ ಪ್ರಾರಬ್ಧದಾಗ ಅಲ್ಲಿ ಭಗವಂತ ಕೊಡೋದು ಮುಗಿದಿತ್ತು, ಇನ್ನು ಕಷ್ಟ ಅನುಭವಿಸೋ ಕಾಲ ಬಂದಿತ್ತು ಅಂದ್ರ ನೀವೇನ್ ಮಾಡ್ತೀರಿ? ಇದ ಯಾವ ಕೈಯಿಂದ ಅಲಂಕಾರ ಮಾಡಿದ್ರಿ, ಯಾವ ಕೈಯಿಂದ ನೈವೇದ್ಯ ಮಾಡಿದ್ರಿ, ಅದ ದೇವ್ರಿಗೆ ಬಟ್ ಮುರಿದ ಮತ್ತ ಅದ ದೇವ್ರಿಗೆ ಶಾಪ ಹಾಕಕ್ ಚಾಲೂ ಮಾಡ್ತೀರಿ. ಇದಕ್ಕ ಅಚಲ ಭಕ್ತಿ ಅನ್ನೋದಿಲ್ರಿ, ಚಲ ಭಕ್ತಿ ಅಂತ, ಚಂಚಲ ಭಕ್ತಿ ಅಂತ. ಕೊಟ್ಟಾಗ ಒಂದು, ಕೊಡ್ಲಾರ್ದಾಗ ಒಂದು. ಅಚಲ ಭಕ್ತಿ ಯಾವುದಕ್ಕಂತಾರ? ಕೊಟ್ರು ಸಹಿ, ಕೊಡ್ಲಿಲ್ಲ ಅಂದ್ರೂ ಸಹಿ ಅಂತ ಇರ್ಬೇಕು. ಊದಿನ ಕಡ್ಡಿ ದಿನ ಹಚ್ಚತ್ತೇನ್ರಿಪ್ಪ, ನಾವು ನನ್ನ ಕೆಲಸ ಮಾಡ್ಲಿ ಬಿಡ್ಲಿ, ನಾ ಹಚ್ಚುದು ಹಚ್ಚುದು ಅಂದ್ರೆ ಇದಕ್ಕೆ ಅಚಲ ಭಕ್ತಿ ಅಂತ ಹೇಳ್ತಾರೆ. ಕೊಟ್ಟಾಗನು ಹಂಗ ಇರ್ಬೇಕು, ಕೊಡ್ಲಾರ್ದಾಗನು ಹಂಗ ಇರ್ಬೇಕು. ಇದು ಅಚಲ ಭಕ್ತಿ ಅಂತ ಹೇಳಿಸ್ಕೊಡ್ತಾರೆ. ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಭಾವ ಅನ್ನೋ ಶಬ್ದವನ್ನ ಸುಂದರವಾಗಿ ನಿಜಗುಣ ಶಿವಯೋಗಿಗಳು ಯಾಕೆ ಬಳಸಿದರು? ಭಗವಂತ ಭಾವದ ಆಧೀನವೇ ಇದ್ದಾನೆ. ನಾವು ಅಲ್ಲಿ ಇಲ್ಲಿ ಹುಡುಕ್ತೇವೆ, ನಮ್ಗೆ ಅಲ್ಲಿ ಸಿಗ್ತಾನ ಇಲ್ಲಿ ಸಿಗ್ತಾನ ಅನ್ನುವಂಥ ಇಲ್ಲ ಸಲ್ಲದ ಕಲ್ಪನೆಗಳನ್ನ ಮಾಡಿಕೊಂಡು ಬಿಟ್ರೆ ಭಗವಂತ ನಮಗ ಎಲ್ಲಿಯೂ ಕೂಡ ಸಿಗೋದಿಲ್ಲ. ನಿಜವಾಗ್ಲೂ ಭಗವಂತ ಎಲ್ಲಿ ಸಿಗ್ತಾನ ಅಂತ ಕೇಳಿದ್ರೆ ಭಾವದೊಳಗನ ಸಿಗ್ತಾನ. ಅವ ಭಾವದ ಆಧೀನ, ಭಾವದ ಸ್ವಾಧೀನ ಇದ್ದಾನೆ. ಅಂತಹ ಭಾವದ ಆಧೀನನಾಗಿರ್ತಕ್ಕಂಥ ಭಗವಂತನ ಭಕ್ತಿಯನ್ನ ನಾವು ಹ್ಯಾಂಗ ಮಾಡಬೇಕು ಅಂತ ಕೇಳಿದ್ರೆ ಅನುಪಮವಾಗಿರ್ಬೇಕು, ಅಚಲವಾಗಿರ್ಬೇಕು. ಮತ್ತು ಅಚಲವಾಗಿರೋದು ಅಂದ್ರೆ ದೃಢವಾಗಿರೋದು. ಅಂಥ ಭಕ್ತಿಯನ್ನ ನಾವೆಲ್ಲರೂ ಕೂಡ ಮಾಡ್ಕೊಂತ ಹೋದ್ವಿ ಅಂತಂದ್ರೆ ಅಂಥ ಭಗವಂತ ಭಾವದೊಳಗನ ಪ್ರತ್ಯಕ್ಷ ಆಗಿ ನಮ್ಮ ನಿಮ್ಮೆಲ್ಲರಿಗೆ ಅನುಗ್ರಹಿಸ್ತಾನೆ. ಇನ್ನೊಂದು ಹೆಚ್ಚಿನ ಮಾತು ಹೇಳಬೇಕಾಗಿತ್ತು ಅಂದ್ರೆ, ಬಹಳ ಮಂದಿಗೆ ಕೆಲವೊಬ್ಬರಿಗೆ ದೇವ್ರ ಗುಡಿಗೆ ಹೋಗಾಕ ಇಷ್ಟ ಇರ್ತೈತಿ, ಕೆಲವೊಬ್ಬರಿಗೆ ಇಷ್ಟ ಇರೋದಿಲ್ಲ. ಆದ್ರೆ ನಿಜವಾಗ್ಲೂ ನಾವು ಭಗವಂತನನ್ನ ಕಾಣಬೇಕಾಗಿತ್ತು ಅಂತಂದ್ರೆ, ಎಲ್ಲ ದೇವಾನು ದೇವತೆಗಳ ದರ್ಶನ ಏಕಕಾಲಕ್ಕೆ ಮಾಡ್ಬೇಕಾಗಿತ್ತು ಅಂದ್ರೆ ಅದು ಯಾರಲ್ಲಿ ಸಾಧ್ಯ ಅದ ಅಂತ ಕೇಳಿದ್ರೆ ಅದು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಲ್ಲಿ ಸಾಧ್ಯ ಅದ. ಅಂಥ ಗುರುಗಳನ್ನ ಯಾವ ಉತ್ತಮನಾಗಿರ್ತಕ್ಕಂಥ ಶಿಷ್ಯ, ಮುಮುಕ್ಷು ಶಿಷ್ಯ ಅಂತ ಸದ್ಗುರುಗಳ ಶರಣಾಗತಿಯಲ್ಲಿ ಬಂದು ಅಂತ ಸದ್ಗುರುಗಳ ಸೇವನೆಯನ್ನ ಅವ ಮಾಡ್ತಾನಲ್ಲ, ಅವಾಗ ಅವರ ಶ್ರೀಚರಣದೊಳಗನ ಭಗವಂತನ ಸಾಕ್ಷಾತ್ಕಾರ ಆಗುವಂತಹ 100ಕ್ಕೆ 100% ಸಂಭವ ಸಹಿತ ಇರ್ತದ. ಮತ್ ನಾವು ಗುರುಗಳ್ನು ಅಲ್ರಿ, ದೇವ್ರನು ಅಲ್ಲೇ, ಮತ್ತ ಆಗ್ಲ್ರಿ ಹಂಗಂತಂದ್ರೆ ಹೆಂಗ ಆಕೈತ್ರಿ? ಯಾವ್ದಾರ ಒಂದು ಬೇಕಲ್ಲ. ಅದಕ್ಕ ಅಂಥ ಗುರುಶಂಭುಲಿಂಗ ನಮಗ ಕಾಣಬೇಕು, ನಮಗ ಅನುಗ್ರಹಿಸಬೇಕಾಗಿತ್ತು ಅಂತಂದ್ರೆ ನಾವು ಭಾವವನ್ನ ಪ್ರಧಾನವಾಗಿರಿಸಿಕೊಂಡು ಅಂಥ ಭಾವದೊಳಗನ ಅವನ ಪೂಜೆ ಮಾಡಿದ್ದೆ ಆದ್ರೆ ಅಂಥ ಗುರುಶಂಭುಲಿಂಗನ ಕೃಪಾ ಕಟಾಕ್ಷ ನಮಗ ಆಗ್ತೈತಿ ಅನ್ನುವಂಥ ಮಾತುಗಳನ್ನ ಹೇಳಿ ನಮ್ಮೆರಡು ಮಾತುಗಳನ್ನ ಸದ್ಗುರುಗಳ ಶ್ರೀಚರಣಕ್ಕೆ ಅರ್ಪಣೆ ಮಾಡ್ತೇವೆ. ಇದೀಗ ತಾನೇ ವೇದಿಕೆಗೆ ದಯಮಾಡಿಸಿರ್ತಕ್ಕಂಥ ಕವಲಗುಡ್ಡದ ಪರಮಪೂಜ್ಯ ಸದ್ಗುರುದೇವರ ಶ್ರೀಚರಣಕ್ಕೆ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳೊಂದಿಗೆ ಅವರನ್ನ ಸ್ವಾಗತ ಮಾಡ್ತೇವೆ.